ನಾನಿವತ್ತು ವ್ಲಾಗ್ನ ಮಾಡ್ತಾಯಿದ್ದೀನಿ. ಎದಕ್ಕೆ ವ್ಲಾಗ್ ಮಾಡ್ತಾಯಿದ್ದೀನಿ ಅಂದರೆ, ನಾನು ಇವತ್ತು ಮೊನ್ನೆ ಮಂತ್ರಾಲಯಕ್ಕೆ ಹೋಗಿದ್ವಿ ನಾವು ನಮ್ಮ ಮಗನ ಹುಟ್ಟುಹಬ್ಬದ ಸಂಬಂಧ, ಬರ್ತ್ಡೇ ಸಂಬಂಧ. ಅಲ್ಲಿ ಇದು ಮಾವಿನ ಎಲೆ ತೋರಣನ ತೊಗೊಂಬಂದಿದ್ದೀನಿ. ತೊಗೊಂಬಂದು ಇಲ್ಲಿ ಇವತ್ತು ಪೂಜೆ ಮಾಡಿ, ಶುಕ್ರವಾರ ಅಲ್ವಾ, ಪೂಜೆ ಮಾಡಿ ದೇವ್ರ ಮನೇಲಿ ಈ ಥರ ಹಾಕಿದ್ದೀವಿ. ಎಷ್ಟೊಂದು ನೀಟ್ ಕಾಣ್ತಾ ಇದೆ ನೋಡಿ ಇದು. ಈ ಥರ ಈ ಮಾವಿನ ತೋರಣನ ಇದು ಇದರದ್ದು ಇದೆ, ಪ್ಲಾಸ್ಟಿಕ್ ಈ ಥರ ಪ್ಲಾಸ್ಟಿಕ್ಕಲ್ಲ ಒಂಥರ ಮೆಟಲ್ ಟೈಪ್ ಇದೆ. ಇದನ್ನು ದೇವ್ರ ಮನೆಯಲ್ಲಿ ಹಾಕಲಿಕ್ಕಂತ ತೊಗೊಂಡೆ ನಾನು. ಅಲ್ಲಿ ಲೆಂತ್ ಎಷ್ಟು ಉದ್ದ ಇದೆ ಅಂತ ಗೊತ್ತಾಗಲಿಲ್ಲ. ಫುಲ್ಲು ಲೆಂತ್ ಉದ್ದ ಇದೆ, ಲೆಂತ್ ಇದೆ ಇದು ಫುಲ್ಲು. ಈ ಬಾಗಿಲಿಗೂ ಈ ತೋರಣಕ್ಕೂ ಹಾಕ್ಲಿಕ್ಕೆ ಬರುತ್ತೆ, ಇಲ್ಲಿ ಹಾಕ್ಲಿಕ್ಕೂ ಬರುತ್ತೆ. ಇದು ಫುಲ್ಲು ಲೆಂತ್ ಉದ್ದ ಇದೆ. ಹಾಗಾಗಿ ಇದನ್ನೊಂದು ತೊಗೊಂಡೆ ನಾನು. ಅಲ್ಲಿ ಬಿಚ್ಚಬೇಡಮ್ಮ ಅಂದ್ರೆ ಅವ್ರು ನೋಡ್ಬೇಕಂದು. ಮತ್ತು ನಾನು ಅಲ್ಲೇ ರಾಘವೇಂದ್ರ ಪ್ರಸಾದ ತೊಗೊಂಡಿದ್ದೀನಿ ನಾನು, ಎಲ್ಲರಿಗೂ ಇಲ್ಲಿ ಕೊಡಲಿಕ್ಕೆ ಅಂತ. ಸುಮ್ಮನೆ ಜಸ್ಟ್ ಕಲ್ಸಕ್ರೆದು ಪಾಕೆಟ್ ತೊಗೊಂಡಿದ್ದೀನಿ. ರಾಘವೇಂದ್ರದ್ದು ಒಂದು ಫೋಟೋ, ಕಲ್ಸಕ್ರೆದು ಪಾಕೆಟ್, ಎಲ್ಲದರಲ್ಲೂ ರಾಘವೇಂದ್ರದ್ದು ಬೇರೆ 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 ಫೋಟೋ ಇದೆ. ಕಲ್ಸಕ್ಕರೆ ಪಾಕೆಟು. ಮತ್ತು ಇನ್ನೂ ಒಂದು ವಿಷಯ ಹೇಳಲೇಬೇಕು ನಾನು ನಿಮಗೆ. ಈ ಕಲ್ಸಕ್ಕರೆ ಇದು ಈ ಟೈಪ್ ಇದ್ದಿದ್ದನ್ನು ಒಂದು ತೊಗೊಂಡಿದ್ದೀವಿ ಈ ಥರ ಮುಂದೆ ಇದ್ದಿದ್ದು. ಮತ್ತು ಅಯ್ಯೋ ನನ್ನ ಮಗ ಇವು ಕೃಷ್ಣನ್ ತೊಗೊಂಡಿದ್ದಾರೆ ನನ್ನ ಮಕ್ಕಳು. ಇವನು ಅಯ್ಯೋ ಇಲ್ಲ ತೊಗೊಳೋದಿಲ್ಲ ನನ್ನ ಮಗ. ಅಲ್ಲಿ ಮನೆ ಅಲ್ಲಿ ಒಳಗಡೆ ಪೂಜೆ ಮಾಡಿದ್ದಾರೆ. ಮತ್ತೆ ನನ್ನ ಮಗ ತಂದು ಇಲ್ಲಿ ಗಾಡಿ ಮೇಲಿಟ್ಟು ಇವಾಗ ಗಂಧ ಹಚ್ಚಿ ಪೂಜೆ ಮಾಡಿ ಹಾಳೆ ಹಚ್ತಾ ಇದ್ದಾನೆ ನೋಡಿ. ಪೂಜೆ ಮಾಡೋದು ಮುಗೀತಿಲ್ಲಪ್ಪು. ಮತ್ತು ನೋಡಲ್ಲಿ ಎಲ್ಲ ಕಡೆ ಗಂಧ ಹಚ್ಚಬಾರ್ದು, ಗಾಡಿ ಎಲ್ಲ ಗಂಧ ಮುಣುಸ್ ಗಾಡಿ ಮೇಲೆ ಕೃಷ್ಣನ್ ಕರ್ಕೊಂಡು ಹೋಗ್ತೇನ ಪೂಜೆ ಮಾಡಿ? ಹಾಂ ಹಾಂ ನೀ ಇಬ್ಬರದು ಒಂದೊಂದು ತೊಗೊಂಡು ಕುಂತಾನವ. ಗಂಧದ ಬಟ್ಲ ಪ್ಲೇಟ್ ಒಳಗಿಡಮ್ಮು. ಅಯ್ಯೋ ಪೂಜೆ ಮಾಡ್ಲಿಕ್ಕೆ ದೇವ್ರ ಮನೆ ಗಂಧದ ಪ್ಲೇಟ್ ತೊಗೊಂಬಂದು ನನ್ನ ಪೂಜೆ ಮಾಡ್ಯಾನ್ರಿ ಇವ. ತಗೋ ಅಲ್ಲ. ಶುಕ್ರವಾರ ಬಾಳೆಹಣ್ಣು ನೈವೇದ್ಯ ಮಾಡೀವ್ರಿ ದೇವರಿಗೆ. ನಿನ್ನೆ ನೈಟ್ ಲೇಟಾಗಿ ಬಂದ್ವಿ, ಅದಕ್ಕೆ ಬಾಳೆಹಣ್ಣು ನೈವೇದ್ಯ ಮಾಡಿ. ಮತ್ತು ಇದು ಮೃತ್ತಿಕಾ ಪ್ರಸಾದ ಅಂತ್ರಿ. ಅಲ್ಲಿ ರಾಘವೇಂದ್ರದ ಪಾದದ ಏನೋ ಪೂಜೆ ಇರುತ್ತೆ ಅಂತೆ. ಅಲ್ಲಿ ಒಬ್ಬರ ಮನೆಯಲ್ಲಿ 3 ತಿಂಗಳಿಗೊಮ್ಮೆ, ಒಬ್ಬೊಬ್ರ ಮನೇಲಿ ರಾಯರು ಪಾದಗಳಿದ್ವು. ಅಲ್ಲಿ ಅವರು ಪಾದಗಳ ಮೇಲೆ ಇಟ್ಟು ಇದು ಮೃತ್ತಿಕಾ ಪ್ರಸಾದ ಅಂತ ಕೊಡ್ತಾರೆ ರೀ. ಇದನ್ನು ಮನೇಲಿ ನಾವು ಗಂಡು ಮಕ್ಕಳು ಅಥವಾ ಹುಡುಗರಿಗೆ ಇದನ್ನು ಒಂದು ಸ್ವಲ್ಪ ಪುಡಿ ತೆಗೆದು ನೀರು ಕಲಸಿ ಹಣೆಗೆ ಹಚ್ಬೇಕು ರೀ. ಇದು ಮೃತ್ತಿಕಾ ಪ್ರಸಾದ.
ದೊಡ್ಡ ಮಟ್ಟಕ್ಕೆ ಬೆಳಿಬೇಕು ಅನ್ನೋದನ್ನ ನೋಡೋದಕ್ಕೆ ನಾವು ಕಾಯ್ತಿದ್ದೀವಿ.
ಎರಡು ತೊಗೊಂಬಂದಿದ್ದೀವಿ ರೀ, ಎರಡು ಕೊಟ್ಟಿದ್ದಾರೆ ಅವರು. ಮಾಂಸ ಅದು ತಿನ್ನೋದಿದ್ದರೆ ಅದನ್ನ ಮುಟ್ಬಾರ್ದು ಅಂತೇಳಿ. ಅಂದರೆ ನಾವೇನು ನಾನ್ ವೆಜ್ ತಿನ್ನೋಲ್ಲ, ನಮಗೆ ನಡೆಯುತ್ತೆ ಹೇಳಿ ಕೊಟ್ಟಿದ್ದಾರೆ ರೀ ಅವರು. ತೊಂಬ ಅಮ್ಮ, ದೇವ್ರ ಮನೆಗೆ ಹಾಕಬೇಕು, ತೊಂಬ. ಇಷ್ಟುದ್ದ ಐತೆ ನೋಡಿರಿ ಇದು ಲೆಂತ್. ಅದನ್ನ ಯಾಕೆ ಹಿಡ್ಕೊಂಡು ತೊಂಬ ಅದನ್ನು.
ಅವಾಗ ಕೃಷ್ಣ ಕೊಡಮಂಡ
ಏನು ಕೃಷ್ಣ ಕೊಡಮಂಟ. ಕವಡೆ ಅಂದರೆ ಲಕ್ಷ್ಮೀ ಪ್ರತೀಕ ಅಂತ ಹೇಳ್ತಾರಲ್ವ, ಹಾಗಾಗಿ ನಾನು ಅದಕ್ಕೆ ಈ ಒರಿಜಿನಲ್ ಕವಡೆನ ಅಲ್ಲಿ ಪಂಚಮುಖಿ ಪ್ರಾಣ ದೇವರ ದೇವಸ್ಥಾನದಲ್ಲಿ ಇಟ್ಟಿದ್ರಲ್ವ, ಅದನ್ನ ತೊಗೊಂಬಂದಿದ್ದೀನಿ ನಾನು. ನನ್ನ ಪೌಚ್ ಇದೆ ಅಲ್ವ, ಡೈಲಿ ಉಪಯೋಗಿಸೋ ಪೌಚ್, ಇದಕ್ಕೇ ನಾನು ಈ ಥರ ಹಾಕಿದ್ದೀನಿ ಇದನ್ನು. ಇದರಲ್ಲಿ ಏಳಿದ್ದು, ಆದರೆ ನನಗೆ ಯಾಕೋ ಒಂದು ಬೇಡ ಅನ್ನಿಸ್ತು, ಒಂದು ತೆಗ್ದಿದ್ದೀನಿ. ಇವಾಗ ಆರಿವೆ. ಅಂದರೆ ಯಾವಾಗಲೂ ಈ ಕವಡೆ ಅಂದರೆ ನಂಗೆ ತುಂಬ ಇಷ್ಟ ಯಾವಾಗಲಿಂದಲೂ. ಹಾಗಾಗಿ ಕೀಚೈನ್ ನೋಡೋಣ ಪಟ್ನ ತೊಗೋಬೇಕನ್ನಿಸ್ತು, ತೊಗೊಂಡ್ಬಿಟ್ಟಿದ್ದೀನಿ. ನಾವು ಮಂತ್ರಾಲಯಕ್ಕೆ ಟ್ರಿಪ್ ಹೋಗಿದ್ದೆ ನಮ್ಮ ಮಗನ ಬರ್ತಡೇಗೋಸ್ಕರ. ನಾವು ಮತ್ತು ಅಲ್ಲಿ ನಾವು ಮಂತ್ರಾಲಯದಿಂದ ಬರುವಾಗ ಈ ಥರ ಇದು ಗಂಧ ಒಂದು ತೊಗೊಂಬಂದಿದ್ದೀನಿ, ಇದು ಒಂದು ತೊಗೊಂಬಂದಿದ್ದೀನಿ, ಇದೊಂದು ಪೂಜೆಗೆ ತೊಗೊಂಬಂದಿದ್ದೀನಿ. ಇದು ಅಳಕಾಗಿ ಗಂಧ ರೆಡಿ ತಯಾರಿದ್ದೇ ಇರುತ್ತೆ. ಇದನ್ನೊಂದು ತೊಗೊಂಬಂದಿದ್ದೀನಿ ಗಂಧ ಹಚ್ಚಲಿಕ್ಕೆ. ವರ್ಷ ವರ್ಷ ಹೋಗ್ತೀವಿ ನಾವು ಮಂತ್ರಾಲಯಕ್ಕೆ, ಹಾಗಾಗಿ ಜಾಸ್ತಿ ಏನೂ ಐಟಮ್ಸ್ ತರಲಿಲ್ಲ ನಾನು. ಹಾಗೆ ನಾ ರಾಘವೇಂದ್ರ ಮೂರ್ತಿ ಎಲ್ಲ ನಮ್ಮ ಮನೇಲಿ ಆಲ್ರೆಡಿ ತೊಗೊಂಬಂದಿದ್ದೀವಿ. ವರ್ಷ ವರ್ಷ ತರೋದೇನು ಬೇಡ ಅಂತ ನಾವು ಪೂಜೆಗೆ ತೊಗೊಂಬಂದಿಲ್ಲ ರೀ. ಬೇರೆದವ್ರಿಗೆ ಹೋದ ವರ್ಷನೇ ತೊಗೊಂಬಂದು ಕೊಟ್ಟಿದ್ದೀವಿ ಎಲ್ಲರಿಗೂ. ಅದಕ್ಕೆ ಈ ಸರಿ ಏನು ಮಾಡಿದ್ವಿ, ಜಸ್ಟ್ ಪ್ರಸಾದ ಅಷ್ಟೇ ತೊಗೊಂಬಂದ್ಬಿಟ್ಟಿವಿ, ಮತ್ತು ಏನೇನು ಮತ್ತೆ ಬೇರೆ ಏನು ತೊಗೊಂಬಂದಿಲ್ಲ.